ನೋಡಿ, ಮನುಷ್ಯ ಬಯಸೋದೇನು? ನಚಿಕೇತ ಹೇಳ್ತಾನೆ, ಮನುಷ್ಯ ಏನು ಬಯಸ್ತಾನ? ಸುಖವಾಗಿರಬೇಕಂತ ಬಯಸ್ತಾನೆ. ಆ ಸುಖದ ಜೀವನಕ್ಕೆ ಸ್ವರ್ಗ ಜೀವನ ಅಂತ ಕರೀತಾರೆ. ಸ್ವರ್ಗ ಅಂದ್ರೇನು? ಸುಖದ ಜೀವನ. ಸುಖದ ಜೀವನ ಬರಬೇಕಾದ್ರೆ ದುಃಖದ ಕಾರಣಗಳು ಹೋಗಬೇಕು. ಏನವು ದುಃಖದ ಕಾರಣಗಳು? ಹುಡುಗ ಎಷ್ಟು ಜಾಣ ಇದ್ದಾನೆ. ನಾವು ಬೇಕಾದಷ್ಟು ಯೋಚನೆ ಮಾಡ್ತೇವೆ, ಆದರೆ ಆ ಹುಡುಗ ನೋಡಬೇಕು, ನಚಿಕೇತ ಜಗತ್ತಿನ ಜನರ ದುಃಖದ ಕಾರಣಗಳನ್ನು. ಯಾಕೆ ಜಗತ್ತಿನ ಜನ ದುಃಖಿ ಆಗ್ತಾರ? ಆತ ಗುರುತಿಸಿದಾನ. ಎಂಟು ಹತ್ತೇ ವರ್ಷ ಆದರೂ ಸಹಿತ ಜಗತ್ತನ್ನು ಹಿಂಗ ನೋಡ್ಯಾನ, ಜನರ ದುಃಖಿಯಾಗೋದಕ್ಕೆ ಕೆಲ ಕಾರಣಗಳಿವೆ. ಏನು ಅತ್ಯಂತ ಪ್ರಮುಖ ಕಾರಣ? ಹೊಟ್ಟೆ ಅಂದ್ರೆ ಹಸಿವ. ಎರಡನೇದ್ದು ನೀರಡಿಕೆ. ನೀರ ಕಡಿಮೆ ಆದರೆ, ಅನ್ನ ಕಡಿಮೆ ಆದರೆ ಜಗತ್ತ ದುಃಖಿ ಆಗ್ತದೆ. ಹೌದಲ್ಲ ಹೇಳಿ? ಎಂಥ ಮನುಷ್ಯನೇ ಇರಲಿ, ಇವು ಎರಡು ಕಡಿಮೆ ಆದರೆ ದುಃಖಿ ಆಗ್ತಾನೆ. ಒಬ್ಬ ಮಹಾರಾಜ ಉಣ್ಣಾಕ ಸಿಗದೇ ಇದ್ರೆ, ಕುಡಿಯಾಕ ಸಿಗದೇ ಇದ್ರೆ ದುಃಖಿ ಆಗ್ತಾನೆ. ಅನ್ನ ನೀರ ಇವೆರಡು ಹಸಿವ ತೃಷೆ. ಆ ಬಳಿಕ ಜರಾ ಮೃತ್ಯು ಮುಪ್ಪ ಸಾವ ಇವೊಂದೆರಡು. ಎಷ್ಟು ಮಜಾ ಅದ. ಮುಪ್ಪ ಬರ್ತದ, ಸಾವ ಬರ್ತದ, ಅವು ಒಂದೆರಡು ದುಃಖ ಕೊಡ್ತಾವ. ಆ ಬಳಿಕ ಮೂರನೇದ್ದು ಎಷ್ಟು ಚಲೋ ಹೇಳ್ತಾನೆ, ಅಗಲುವಿಕೆ ಮತ್ತು ನಾಶ. ವಸ್ತುಗಳು ನಾವೇನು ನಮ್ಮ ಹತ್ತಿರ ಇರ್ತಾವ, ಶಾಶ್ವತವಾಗಿ ನಮ್ಮ ಹತ್ತಿರ ಇರೋದಿಲ್ಲ, ಅವು ಅಗಲುತ್ತಾವ. ಇಬ್ಬರು ವ್ಯಕ್ತಿಗಳ ಕೂಡಿ ಇರ್ತಾರ, ಆ ಬಳಿಕ ಇಬ್ಬರು ವ್ಯಕ್ತಿಗಳ ಅರಳ ಅಗಲುತ್ತಾರ. ಈ ಅಗಲುವಿಕೆ ದುಃಖಕ್ಕೆ ಕಾರಣ. ಎಷ್ಟು ಚೆನ್ನಾಗ್ಯದ. ಹಸಿವ ಒಂದು ಇಲ್ಲದೆ ಇದ್ರೆ ಮನುಷ್ಯ ಎಷ್ಟು ಮಜಾದಾಗಿರ್ತದ. ಆದರೆ ಹಂಗಾಗೋದಿಲ್ಲ. ಹಸಿವು ಇರೋದರಿಂದಲೇ ಊಟದ ಮಜಾ ಇರ್ತದ ಅಷ್ಟೇ.
ಹಸಿವನೇ ಇಲ್ಲದೇ ಇದ್ದರೆ ಜೀವನ ನೀರಸಾಗಿ ಹೋಗ್ತಿತ್ತು. ಏನು ನಿಸರ್ಗ ಮಾಡ್ಯದ, ಬಹಳ ಅದ್ಭುತ ಕೆಲಸ ಮಾಡ್ಯದ. ಸ್ವಲ್ಪ ಹಸಿವಿರೋದರಿಂದ ಮಜಾ ಅನಿಸ್ತದದ ಜೀವನದಾಗ, ಅಷ್ಟು ಮಜಾ ಅನಿಸ್ತದ. ನೀರಡಿಕೆ ಇರೋದರಿಂದ ನೀರಷ್ಟು ಅದ್ಭುತ ಅನಿಸ್ತದೆ. ಹಸಿವ ನೀರಡಿಕೆ, ಜರಾ ಮೃತ್ಯು, ಮುಪ್ಪ ಬರ್ತದೆ, ಮರಣ ಬರ್ತದೆ. ಅದನ್ನು ಸ್ವೀಕರಿಸುವ ಮನಸ್ಸು ಇಲ್ಲದೆ ಇದ್ದರೆ ತಾಪ ಶುರುವಾಗ್ತದೆ ಅಷ್ಟೆ. ಇವು ಎರಡು. ಆ ಬಳಿಕ ಮೂರನೇದ್ದು ಅಗಲುವಿಕೆ, ಆ ಬಳಿಕ ನಾಶ. ಎಲ್ಲ ವಸ್ತುಗಳಿಂದ ವ್ಯಕ್ತಿಗಳಿಂದ ಅಗಲೋದೆ, ಒಬ್ಬ ಮುಂದೆ ಒಬ್ಬ ಹಿಂದೆ. ನಾನು ಮುಂದೆ ಹೋಗ್ತೇನೆ, ನೀವು ಸ್ವಲ್ಪ ಹಿಂದೆ ಬರ್ತೀರಿ ಅಷ್ಟೆ. ಯಾರೇ ಉಳಿತಾರೇನು? ಎಷ್ಟೇ ನಾವು ಕೂಡೇವೀಗ ಸಾವಿರ ಸಾವಿರ ಜನ ತಾವು ಕೂಡೀರಿ, ಇನ್ನೊಂದು ಐದು ಮಿನಿಟ್ ಇಲ್ಲವೇನು? ಬೇಕಾದಷ್ಟು ಚಲೋ ಜಾಗ ಇರಲಿ. ನನ್ನ ಕುರ್ಚಿ ಬಹಳ ಚಲೋ ಅದ, ಬಹಳ ಮೆತ್ತಗ ಮಸ್ತದ. ಆದರೆ ಏನು ಮಾಡೋದು, ಕುರ್ಚಿಯಿಂದ ನಾನು ದೂರ ಸರಿಬೇಕಾಗ್ತದೆ. ಎಷ್ಟು ಒಳ್ಳೇದಿದ್ರೇನಾಯಿತು, ಯಾರ್ಯಾರು ಕುರ್ಚಾಗ ಕುಂತಾರೆ ಎಲ್ಲರೂ ಸರ್ದಾರ ಇಲ್ಲವೇನು? ಕುರ್ಚಿಗಳು ಸರಿತಾ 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 ಇರ್ತಾವ, ನಾವು ಅದರಿಂದ ದೂರ ಹೋಗ್ತಾ ಹೋಗ್ತಾ ಇರ್ತೇವೆ. ಆದರೆ ಕುಂಡ್ರವ್ರಿಗೆ ಅನಿಸ್ತದ, ಇನ್ನು ಖಾಯಂ ಕುಂಡ್ರಬೇಕು ಅನಿಸ್ತದ. ಕುರ್ಚಿ ಹೇಳ್ತದ, ಖಾಯಂ ಅನ್ನೋದೇ ಈ ಜಗತ್ತಿನಾಗ ಯಾವುದಿಲ್ಲ. ಆಗಲ್ಲೋದು. Separation is the law of nature. ಯಾವ್ಯಾವುದು ಕೈಗೆ ಹತ್ಯದ ಅದು ದೂರ ಆಗ್ತಾ ಹೋಗ್ತದದ, ಯಾವುದು ಸಿಕ್ಕದ ಅದು ಕೈಯಿಂದ ದೂರ ಆಗ್ತದದ. ಇದು ಇದು ಅಗಲುವಿಕೆ. ಇದರಿಂದಲೂ ಮನುಷ್ಯಾಗ ಸ್ವಲ್ಪ ದುಃಖ ಆಗ್ತದೆ, ಅಗಲುವಿಕೆ. ಆ ಬಳಿಕ ವಸ್ತುಗಳು ನಾಶ ಆಗಿಬಿಡ್ತವೆ. ಯಾವುದು ನಾವು ಅತ್ಯಂತ ಪ್ರೀತಿಸ್ತೇವೆ ಅದು ಒಂದು ಒಂದು ಸಲ ನಷ್ಟ ಆಗಿ ಹೋಗಿಬಿಡ್ತದೆ, ನಾಶನೇ ಆಗ್ತದೆ. ಏನು ಮಾಡೋದು ಹೇಳಿ? ಇವೆಲ್ಲ ಜಗತ್ತಿನಲ್ಲಿ ನಡೀತಾನೆ ಇರ್ತಾವೆ. ಇವೆಲ್ಲ ದುಃಖಕ್ಕೆ ಕಾರಣ. ಇವುಗಳನ್ನು ಒಪ್ಪದೇ ಇದ್ರೆ ದುಃಖ ಹೆಚ್ಚಾಕೋತ ಹೋಗ್ತದೆ ಇದು ಜಗತ್ತಿನಲ್ಲಿ. ಇವೆಲ್ಲ ದುಃಖದ ಮುಖ್ಯ ಮುಖ್ಯ ಕಾರಣಗಳು, ಹೌದಲ್ಲ ಹೇಳಿ? ಇಂಥ ದುಃಖಗಳು, ಈ ದುಃಖಗಳ ಅನುಭವ ಕಡಿಮೆ ಆಯಿತು ಅಂದ್ರೆ ಅದಕ್ಕೆ ಸ್ವರ್ಗ.